ಅದೇ ಪಲಾವು, ಅದೇ ಚಿತ್ರಾನ್ನ, ಅದೇ ಪುಳಿಯೋಗ್ರೆ ಉಂಡುಂಡು ಬ್ಯಾಸರ ಬಂದಿತ್ತಂದ್ರೆ ಈಗ ಇಲ್ಲಿ ನೋಡ್ರಿ, ಹಿಂಗೆ ಒಂದು ಹೆಲ್ದಿ ಅನ್ನ ಮಾಡ್ಕೊಂಡು ಉಂಡು ನೋಡ್ರಿ. ಒಂದು ಸಲ ಮಾಡಿದ್ರಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ಉಣೋದಂತೂ ಪಕ್ಕಾ ರೀ. ನಡೀರಿ, ಮತ್ತೇನು ಮಾಡಿನಂತ ತೋರಿಸ್ತೀನಂತ್ರಿ. ಈಗ ಈ ಅನ್ನ ಮಾಡ್ಲಕ್ಕ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗ್ತದ್ರಿ. ಅದಕ್ಕೆ ಒಂದು ಕಡಾಯಿನಾಗ ಎಣ್ಣೆ ಬಿಸಿ ಮಾಡೀನ್ರಿ. ಈಗ ಇದ್ರಾಗ ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ ಮತ್ತು ಒಂದೀಸೆ ಉದ್ದಿನ ಬ್ಯಾಳಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ತೊಗರಿ ಬ್ಯಾಳಿ ಸ್ಕಿಪ್ ಮಾಡ್ಬೋದು ರೀ. ಒಂದಿಸು ಕರಿಮೆಣಸು ಸೇರಿಸ್ಲತ್ತೀನಿ ರೀ. ಹೆಚ್ಚು ಕಮ್ಮಿ ಹಾಕೋಬೋದ್ರಿ, ನಡೀತದೆ, ಏನಾಗಲ್ಲ. ಇವಕ್ಕೆ ಸ್ವಲ್ಪ ಹುರಿತೀನಂತ್ರಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಬಣ್ಣ ಬಂತಂದ್ರೆ ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಮತ್ತೇನು ಸೇರಿಸ್ತೀನಿ ಅಂದ್ರೆ ಈಗ ಒಂದಿಸು ಬಿಳಿ ಎಳ್ಳು ಸೇರಿಸ್ಲತ್ತೀನಿ ರೀ. ಇವಂತೂ ಮಸ್ತ್ ಫ್ಲೇವರ್ ಕೊಡ್ತಾವ್ರಿ ನಮ್ಮ ಅನ್ನದಾಗ. ಹಾಗೆ ಒಂದಿಸು ಹಸಿ ಮೆಣಸಿನ್ಕಾಯಿ ಹಿಂಗೆ ಮುರಿದು ಹಾಕೀನಿ ರೀ. ಮತ್ತು ಒಣ ಮೆಣಸಿನ್ಕಾಯಿನೂ ಸೇರಿಸ್ಲತ್ತೀನಿ ರೀ ಒಂದೆರಡೇ ಇಲ್ಲಿ. ಮತ್ತು ಇಲ್ಲಿ ಒಣ ಕೊಬ್ಬರಿ ಸೇರಿಸೀನಿ ರೀ. ಬೇಕಾದ್ರೆ ಹಸಿ ಕೊಬ್ಬರಿನೂ ನೀವು ಹಾಕೋಬೋದು. ಮತ್ತು ಇಲ್ಲಿ ಜಾಸ್ತಿ ಕರಿಬೇವು ಸೇರಿಸ್ಲತ್ತೀನಿ ರೀ. ಒಂದು ದೊಡ್ಡ ಬಟ್ಟಲು ತುಂಬನ ಇಲ್ಲಿ ಕರಿಬೇವು ಚಲೋ ತೊಳೆದು ಸ್ವಲ್ಪ ನೀರೆಲ್ಲ ಒಣಗಿಸಿ ಸೇರ್ಸೀನಿ ರೀ. ಇನ್ನೂ ಬೇಕಂದ್ರೆ ಇನ್ನೂ ಹಾಕೋಬೋದು, ಇಲ್ಲ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿನೂ ಮಾಡ್ಕೋಬೋದು ರೀ. ಈಗೆಲ್ಲ ಇವಕ್ಕೆ ಚಂದ ಹುರಿತೀನಂತ್ರಿ. ನೀವಿದು ಮಸಾಲೆ ಬೇಕಾದ್ರೆ ನೀವು ಸ್ಟೋರ್ ಮಾಡಿನೂ ಇಡ್ಬೋದು ರೀ. ಆವಾಗ ನೀವು ಎಣ್ಣೆ ಹಾಕ್ಬಾರ್ದಾಗ್ತದೆ. ಹಾಗೆ ಡ್ರೈ ಇವೆಲ್ಲ ಮಸಾಲೆ ಏನವಲ್ರಿ ಇವೆಲ್ಲ ಹುರಿದು ನೀವು ಪುಡಿ ಮಾಡಿ ಇಡಬೇಕಾಗ್ತದೆ. ಆದ್ರೆ ನಾ ಇಲ್ಲಿ ಇನ್ಸ್ಟಂಟ್ ಮಾಡ್ಕೊಳತ್ತೀನಲ್ಲ, ಹೀಗಾಗಿ ಎಣ್ಣೆ ಹಾಕಿ ಮಾಡೀನಿ. ಇದ್ರಾಗ ಒಂದಿಷ್ಟು ಅರ್ಶಿಣು ಮತ್ತು ಹಿಂಗೆ ಹಾಕೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಳೆದು ಸೇರ್ಸೀನಿ. ನಾ ಈಗ ಸ್ಟವ್ ಆಫ್ ಮಾಡೀನಿ. ಎಲ್ಲ ಒಂದು ಸರ್ತಿ ಚಲೋ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಪೂರ್ತಿ ಆರಣ ಇದಕ್ಕೇನು ಮಾಡಬೇಕಾಗ್ತದೆ ನಾವು ಅಂತಂದ್ರೆ ಗ್ರೈಂಡ್ ಮಾಡಿಕೊಂಡು ತರಬೇಕಾಗ್ತದೆ. ಈಗ ನೋಡ್ರಿ, ಇದು ಪೂರ್ತಿ ಆರ್ಯದ್ರಿ. ಮತ್ತು ನಾ ಇಲ್ಲಿ ಗ್ರೈಂಡ್ ಮಾಡಿಕೊಂಡು ತಂದೀನಿ ರೀ. ನೀರೇನು ಹಾಕೋದು ಬೇಕಾಗಲ್ಲ. ಈಗ ಅದೇ ಕಡಾಯಿನಾಗ ಏನು ಮಾಡ್ತೀನಿ ರೀ, ಮತ್ತೊಂದಿಟ್ಟು ಎಣ್ಣೆ ಬಿಸಿ ಮಾಡ್ತೀನಂತ. ಬೇಕಾದ್ರೆ ನೀವು ಅರ್ಧ ಎಣ್ಣೆ ಅರ್ಧ ತುಪ್ಪನೂ ಇಲ್ಲಿ ಸೇರಿಸ್ಬೋದು, ನಡೀತದೆ. ಸಾಸಿವೆ ಜೀರಿಗೆಗೆ ಹಾಕೀನಿ. ಚಲೋ ಹಿಂಗೆ ಅವು ಕುಣಿಲತ್ತು ಅಂದ್ರೆ ಒಂದು ಸ್ವಲ್ಪ ಇಲ್ಲಿ ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಸೇರಿಸ್ಲತ್ತೀನಿ ರೀ. ಮತ್ತು ಹಾಗೆ ಈಗ ಒಂದಿಸು ಶೇಂಗಾನು ಸೇರಿಸ್ಬಿಡ್ತೀನಂತ. ಈಗ ಸಣ್ಣ ಉರಿನಾಗ ಇವಕ್ಕೆ ಸ್ವಲ್ಪ ಬಣ್ಣ ಬರತನ ನಾವಿಲ್ಲಿ ಹುರಿಬೇಕಾಗ್ತದೆ. ಬಿಲ್ಕುಲ್ ಕಮ್ಮಿ ಉರಿನಾಗ ನಾ ಇವಕ್ಕೆ ಫ್ರೈ ಮಾಡ್ತೀನಂತ್ರಿ. ಸ್ವಲ್ಪ ಇಲ್ಲಿ ಬಣ್ಣ ಬದಲಾಸದಲ್ರಿ. ಈಗ ಇದ್ರಾಗ ಒಣ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ. ಹಾಗೆ ಸ್ವಲ್ಪ ಇಲ್ಲಿ ಕಾಜೂರಿ ಅದೇ ರೀ ಗೋಡಂಬಿ ಸೇರಿಸ್ಲತ್ತೀನಿ. ಇದು ಆಪ್ಷನಲ್ ಅದ ರೀ, ಇಷ್ಟ ಇದ್ರೆ ಸೇರಿಸ್ರಿ, ಇಲ್ಲಾಂದ್ರೆ ಬಿಡ್ರಿ. ಹಾಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಬಿಡ್ತೀನಂತ. ಇವಕ್ಕೂ ಅಷ್ಟೇ ರೀ, ಸಣ್ಣ ಉರಿನಾಗ ಇವಕ್ಕೆ ಹುರಿಬೇಕಾಗ್ತದ.
ನೋಡ್ರಿ, ಸ್ವಲ್ಪ ಬಣ್ಣ ಬರಬೇಕು, ಅಲ್ಲಿಂದ ತನ ಹುರ್ಕೋತೀನಂತ. ಈಗ ಇದ್ರಾಗ ನೋಡ್ರಿ, ಮೊದಲೇ ಮಾಡಿಟ್ಟಿದ್ದು ಉದುರುದ್ರ ಅನ್ನ ಸೇರಿಸ್ಲತ್ತೀನಿ ರೀ ನಾನು. ಅನ್ನ ಯಾವ್ದಾರ ಅಂದ್ರೆ ಅಕ್ಕಿ ಯಾವ್ದಾರ ತಗೋರಿ, ಅದರ ಅನ್ನ ಮಾತ್ರ ಇಲ್ಲಿ ಉದುರುದುರು ಇರಬೇಕಾಗ್ತದ. ಈಗ ಅನ್ನ ಹಾಕಿದ್ಮೇಲೆ ಅದೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವಲ್ರಿ ಮಸಾಲೆ, ಅದು ಸೇರ್ಸೀನಿ ರೀ. ಮತ್ತು ಸ್ವಲ್ಪ ಉಪ್ಪು ಸೇರ್ಸೀನಿ ರೀ. ಅನ್ನದಾಗ ಉಪ್ಪು ಹಾಕಿ ಮಾಡ್ಕೊಂಡಿವಿ, ಆದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಸಲಕ ನಾ ಇಲ್ಲಿ ಏನು ಮಾಡೀನಿ ರೀ, ಉಪ್ಪು ಸೇರ್ಸೀನಿ. ಈಗೇನಿಲ್ರಿ, ಇದಕ್ಕೆ ಚಂದ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದ. ಈಗ ಕೊನೆಗೆ ಏನು ಮಾಡ್ತೀನಿ ರೀ, ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ. ಸೇರಿಸಿ ಒಂದು ಫೈನಲ್ ಮಿಕ್ಸು ಕೊಟ್ಬಿಡ್ತೀನಂತ್ರಿ. ಯಾರು ಕರಿಬೇವು ತಿನ್ನಲ್ಲ ಅಂತಾರಲ್ರಿ, ಅವರಿಗೆ ಈ ಥರ ರೈಸ್ ಮಾಡಿಕೊಡ್ರಿ, ಪಕ್ಕ ಅಂದ್ರೆ ಪಕ್ಕ ಇಷ್ಟ ಆಗ್ತದ್ರಿ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ, ಮತ್ತೊಂದು ಹೊಸ ರೆಸಿಪಿ ತಗೊಂಡು ಬರ್ತೀನಂತ್ರಿ. Thank you.